ಪ್ರೀತಿಸಿ ಮದುವೆ ಮೊದಲ ರಾತ್ರಿಯಲ್ಲಿ ಬಯಲಾಯಿತು ಸೈಕೋ ಪತಿಯ ಹುಚ್ಚಾಟ. ವಯಸ್ಸು ಮೂವತ್ತಾರು ಆದ್ರೂ ಕೂಡ ಇಪ್ಪತ್ತೊಂಬತ್ತು ಅಂತ ಹೇಳಿ ಸುಳ್ಳು ಹೇಳಿ ಮೂರನೇ ಮದುವೆಯಾಗಿದ್ದ ಈ ಭೂಪ ಫಸ್ಟ್ ನೈಟ್ ದಿನವೇ ಅಶ್ಲೀಲ ವಿಡಿಯೋ ತೋರಿಸಿ ವಿಕೃತಿ ವರ್ತನೆಯನ್ನ ತೋರಿಸಿದ್ದಾನೆ. ಮೂರು ತಿಂಗಳ ಹಿಂದೆ ಮದುವೆಯಾಗಿತ್ತು. ಸೈಕೋ ಪತಿಯ ವಿರುದ್ಧ ಠಾಣೆಯ ಮೆಟ್ಟಿಲೇರಿದ್ದಾರೆ ಪತ್ನಿ. ಸೆಪ್ಟೆಂಬರ್ ಮೂರನೇ ತಾರೀಕು ಮಂಜುನಾಥ್ ಜೊತೆಗೆ ಮೇಘ ಮದುವೆಯಾಗಿತ್ತು. ಬೆಂಗಳೂರಿನ ಶಾಂತಿನಗರದಲ್ಲಿ ವಾಸ ಇದ್ದಂಥ ಮಂಜುನಾಥ್ ಹಾಗೂ ಮೇಘ ವಿಚಿತ್ರ ಆಸೆಗೆ ಒಪ್ಪದೇ ಇದ್ದಾಗ ಮೇಘ ಮೇಲೆ ಹಲ್ಲೆಯನ್ನ ನಡೆಸಿ ನಿಂದಿಸಿ ಕಿರುಕುಳವನ್ನ ನೀಡಿರೋದು ಪತಿ. ಅತ್ತೆ ಮಾವ ಮನೆಯಲ್ಲಿದ್ರೂ ಕೂಡ ಬೆತ್ತಲೆಯಾಗಿ ಮಂಜುನಾಥ್ ಓಡಾಡಿರೋದು. ಮನೆ ಪ್ಯಾಸೇಜ್ನಲ್ಲಿ ಬೆತ್ತಲೆಯಾಗಿ ನಿಂತು ಬೇರೆ ಹೆಣ್ಮಕ್ಕಳಿಗೂ ಕೂಡ ಈತ ಕಾಟ ಕೊಡ್ತಿದ್ದಾನಂತೆ. ಕೇಂದ್ರ ವಿಭಾಗದ ಮಹಿಳಾ ಪೊಲೀಸ್ ಠಾಣೆಗೆ ಸಂತ್ರಸ್ತೆ ದೂರನ್ನು ಕೊಟ್ಟಿದ್ದಾರೆ. ಮೇಘ ದೂರನ್ನ ನೀಡಿರುವ ವಿಚಾರ ಗೊತ್ತಾಗಿ ಮನೆ ಬಳಿ ಬಂದು ಮಂಜುನಾಥ್ ರಾದ್ಧಾಂತವನ್ನ ನಡೆಸಿದ್ದಾನೆ. ಅಶ್ಲೀಲವಾಗಿ ಬೈದು ಕೊಲೆ ಬೆದರಿಕೆಯನ್ನು ಕೂಡ ಪತಿ ಮಂಜುನಾಥ್ ಹಾಕಿದ್ದಾನೆ.
ಸರ್, ಅವ್ನು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾವನೆ, ಮನೆ ಮುಂದೆ ಬಂದು ತುಂಬಾ ದೊಡ್ಡ ಜಗಳ ಮಾಡ್ತಾವನೆ. ಕೇಸ್ ಹಾಕಿರೋದಕ್ಕೆ ಕೇಸ್ ನೀವು ವಾಪಸ್ ತಗೊಂಡ್ರೆ ನಿಂಗೆ ನೀವು ತಗೋಬೇಕು, ಐದು ಲಕ್ಷ ನಿಂಗೆ ಕೊಡ್ತೀನಿ ಅಂತ ಹೇಳಿದಾನೆ. ಬಟ್ ಆದ್ರೆ ನಾವ್ ಯಾವತ್ತು ಅಂತ ಏನು ಹೇಸಿಗೆ ಕೆಲ್ಸಕ್ಕೆ ನಾವು ಕೈ ಹಾಕು ಇಲ್ಲ, ಯಾಕಂದ್ರೆ ನಾನು ದುಡಿತಿದ್ದೀನಿ, ನಾನು ಇವತ್ತು ಹಂಗೆ ಇದ್ದೀನಿ. ಅವನು ಮನಿ ಟ್ರ್ಯಾಪ್ ಅಂತ ಹೇಳಿದಾನೆ. ಮನಿ ಟ್ರ್ಯಾಪ್ ಯಾರು ಮಾಡೋದು ಅಂದ್ರೆ ದುಡ್ಡು ಮಾ ದುಡಿಲಿಲ್ದವ್ರು ಇರ್ತಾರಲ್ಲ ಅಂತವ್ರಿಗೆ ಯೂಸ್ ಮಾಡ್ಬೇಕು. ಬಟ್ ಅವ್ನು ನನ್ನ ಹತ್ರ ಹೇಳ್ಬಾರ್ದು ರೀತಿ ಮಾತು, ಯಾಕಂದ್ರೆ ಜಾಬ್ ಕೊಡ್ಸಿರೋದೇ ನಾನೇ, ಮ್ಯಾನೇಜರ್ ಪೋಸ್ಟಿಗೆ ಮಾಡ್ಸಿರೋದು ನಾನೇ, ಅದ್ ಹೆಂಗ್ ಅವ್ನು ನನಗೆ ಮನಿ ಟ್ರ್ಯಾಪ್ ಮಾಡ್ತಾಳೆ, ದುಡ್ಡು ಕಿತ್ಕೊಂತಾಳೆ ಅಂತ ಹೇಳಿದಾನೆ. ಇದನ್ನ ನಾನು ಇಲ್ಲಿಗೆ ಬಿಡಲ್ಲ ಸರ್, ನಾನು ಇದನ್ನ ದೊಡ್ಡದು ಮಾಡೇ ಮಾಡ್ತೀನಿ. ಯಾಕೆ ಅಂತಂದ್ರೆ ಅವ್ನು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.